ಇಲ್ಲಪ್ಪ, ಇಲ್ಲ ಸೋಮಪ್ಪ.
ಗೊತ್ತಾರೆ, ಎಲ್ಲರೂ ಮಾತಾಡ್ಸ್ತವ್ರೆ.
ನೋಡ್ದ ಹೆಂಗ್ ಗೆದ್ಬಿಟ್ಟನ ಮಳಿಮಯ್ಯ ಅಂತ. ಆಯ್ತು ಕೇಳೋದು, ಒಳ್ಳೆ ತಂದಲ್ಲಿದ್ರೆ ಹೆಂಗ್ ಒಳ್ಳೇದಾಯ್ತದೆ ಅಂತ. ಎಷ್ಟು ಒಟ್ಟು ಬಿದ್ದಿದ್ದವ ಅವನಿಗೆ?
ಒಂದು ಆರೋ ಏಳೋ ಓಟ್ ಬಿದ್ದವೆ, ಇನ್ನು ಮಿಕ್ಕಿದೆಲ್ಲ ಬಾವನ್ಗೆ ಬಿದ್ದಿರೋದು.
ಹೆಂಗೋ ಬಿಡಪ್ಪ, ಹೆಂಗೋ ಅಳಿಮಯ್ಯ ಗೆದ್ದೇ ಬಿಡ್ತಲ್ಲ ತಗೆ. ಹೆಂಗೋ ಕಣಪ್ಪ, ಹೆಂಗೋ ದೇವ್ರು ಒಳ್ಳೇದು ಮಾಡ್ಲಿ ನನ್ನ ಅಳಿಮಯ್ಯಂಗೆ, ಹೆಂಗೋ ಚೆನ್ನಾಗಿರ್ಲಿ.
ಅಯ್ಯೋ, ಬಾವನ್ಗಿರೋ ಒಳ್ಳೆ ಗುಣಕ್ಕೆ ಗೆದ್ದೆ ಗೆಲ್ತದ ನಂಗೆ ನಂಬಿಕೆ ಇತ್ತು ಕಣವ.
ನಮಗೂ ನಂಬಿಕೆ ಇತ್ತು, ನಮಗೂ ಗೊತ್ತಿತ್ತು ಗೆದ್ದೆ ಗೆಲ್ತದೆ ಅಂದ್ಬಿಟ್ಟು. ಹೆಂಗೋ ಗೆಲ್ತಲ್ಲ ಬಿಡು. ನಾನು ನಿನ್ಸ್ಬಿಟ್ನಲ್ಲ, ಅಯ್ಯಪ್ಪ ಗೆದ್ದದೋ ಇಲ್ವೋ ಅನ್ಕೊಂಡು ಎದುರಿಕೆನಾಗ ಹೋಗಿತ್ತು ಕಲ ಮಗ. ಅದಕ್ಕೆ ಹೆಂಗಂದಿ ನೀನು? ಸರಿ ಬಿಡು, ನನಗೆ ಗೊತ್ತಿತ್ತು ಮುಂದಾಗೆ ಗೆದ್ದೆ ಗೆಲ್ತದೆ ಅಂತ. ಇಲ್ಲ ನಿನ್ಸ್ನೆ ಬೇಡಕಂಡೆ ಮಗ, ಅದ್ಯಾಕ್ ನಾ ನಾಚ್ಕೊಬಿಡ್ತದೆ ಸೋತ್ರೆ ಅಂತ ಹೇಳೋಣ ನಾನು. ಗೆಲ್ತದೆ ಅನ್ನೋ ನಂಬಿಕೆ ಏನತ್ತಾನೆ ನಿನ್ಸು ಅಂತ ಹೇಳಿದ್ ನಾನು. ಈಗ ನೋಡು ಅಳಿಮಯ್ಯ ಗೆದ್ದಿ ಹೆಂಗೋ ಒಳ್ಳೇದೇ ಆಗೋಯ್ತು. ಅಣ್ಣ ಬತ್ತಾ?
ಹ್ಞೂ, ತಗಬ ತಗಬ ಹಾರವ.
ಓಹೋ, ಹಾರ ತಂದು ಕೊಟ್ಟಿದ್ದನ್ ಮಗ. ಉಂಕನತೆ ಹಾರ ತಕ ಬಂದವ್ರೆ. ಹ್ಞೂ, ಹಾಕಿ ಹಾಕಿ, ಹೆಂಗೋ ಒಳ್ಳೇದಾಲಿ.
ಬಾವ ಇರಿ ಇರಿ. ಏ ಬಾವ, ಇದೆಲ್ಲ ಯಾಕೆ? ಅದಕ್ಕೆ ಬಾವ, ನಮ್ಗೆ ಸಂಭ್ರಮ ಆಯ್ಕಿಲ್ವಾ? ನಮ್ಗೆ ಎಷ್ಟು ಖುಷಿ ಗೊತ್ತಾ ನಮ್ಮ ಬಾವ ಗೆದ್ದದೇನ್ಬಿಟ್ಟು. ಹ್ಞೂ, ನಿಮ್ಗೆ ಅವಕಾಶ ನಿಮ್ಗೆ ಸಿಕ್ಕಿತ್ತು, ಅದನ್ನ ನಮ್ಗೆ ಕೊಟ್ರಿ ನೀವು. ಅಲ್ಲ ಕಣ್ ಬಾವ, ನೀವು ಗೆದ್ರೇನು ನಾನು ಗೆದ್ರೇನು, ಹೆಂಗೋ ಗೆದ್ರಲ್ಲ ಬಿಡಿ. ಸದ್ಯಕ್ಕೆ ಹೆಂಗೋ ಏನದು ಏನೋ ಅನ್ಕೊಂಡು ತಲೆ ಕೆಟ್ಟದಂಗಾಗಿತ್ತು. ನನಗೂ ನಂಬಿಕೆ ಇತ್ತು ಬಾಬಾ ಗೆಲ್ತೀನಿ ಅಂದ್ಬಿಟ್ಟು, ಇಲ್ಲಾಂದ್ರೆ ಅರ್ಜಿನೇ ಆಗ್ತಿದ್ದಿಲ್ಲ. ಹೆಂಗೋ ಬಿಡಿ ಬಾಬಾ, ನಮ್ಮ ಗೌರವ ಉಳ್ಕತ್ತು.
ಅಣ್ಣ ಒಳ್ಳೇದಾಲಿ ಕಣಣ್ಣ.
ಎಲ್ಲ ನಿಮ್ಗಳು ಆಶೀರ್ವಾದ ಕಣ.
ಅಯ್ಯೋ, ಅದಕ್ಕೆ ಹಂಗಂದಿ ಅಣ್ಣ?
ಇನ್ನೇನವ, ಎಲ್ಲರೂ ಜನಗಳು ನನಗೊಂದು ಅವಕಾಶ ಮಾಡಿಕೊಟ್ರೆ ಅದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು. ಇನ್ನೇನು ಶಿವಮಕ್ಕ?
ಕಣಪ್ಪ. ಹ್ಞೂ, ಅಯ್ಯೋ ಶಿವಮ್ಮಕ್ಕ, ನಿನ್ ನೋಡ್ನೇ ಇವಲ್ ನಾನು. ಅಯ್ಯೋ, ಈಗ ಯಾಕವ ನೋಡಿ ಅಳಿಮಯ್ಯ ಹೋಟೆಲ್ ಗೆದ್ದದೆ, ಈಗ ಯಾಕೆ ನೋಡಿ ನನ್ನ? ಉಂಕನ್ ಬಾ. ಓಹೋ, ನೀನು ಒಳ್ಳೆ ಚೆನ್ನಾಗಿ ಮಾತಾಡ್ತಿ ಕಣ್ ಶಿವಮ್ಮಕ್ಕ. ಬಕ್ಕ ಬಾ, ಕುತ್ಕೋ ಬಾ. ಸುಮ್ಮನಂಗಂದೆ ಕಣಕ. ಅಯ್ಯೋ, ನೀವು ಯಾವಾಗಲೂ ನಿಮ್ಮ ಮನೆ ಜನ ಆಂಕರ ಆಡ್ನಿಲ್ಲ ಕಣಕ. ಅವತ್ತು ಹೆಂಗಿದ್ರು ಇವತ್ತು ಕಂಟ್ಲು ಹಂಗೆ ಇದ್ದೀರಿ. ಹೆಂಗೋ ಸ್ವಾಮಪ್ಪ ಗೆಲ್ತು ಅಂದಕ್ಷಣ ನನ್ಗೆ ಹೊಸಿ ಖುಷಿ ಆಗ್ಲಿಲ್ಲ ಕಣಪ್ಪ. ಆ ಮನೆ ಹಾಳು ನನ್ನ ಮಗ ಊರಿಗೆ ಮನೆ ಹಾಳ, ಅವ್ನು ಗೆದ್ಬಿಟ್ರೆ ಏನಪ್ಪ ಎಂತಪ್ಪ ಅನ್ಕೊಂಡು, ಅಯ್ಯೋ ಊರು ಹಾಳು ಮಾಡ್ಬಿಡ್ತಾರಲ್ಲ ಮುಂಡೆ ಮಗ ಅನ್ಕೊಂಡು ಹೊಸಿ ಎದ್ರಕ್ಕಾಗಿತ್ತಿಲ್ಲ ಕಣ್ಬಿಡಕ. ಹೆಂಗೋ.
ನನ್ನ ಮುದ್ಲಕ್ಷ್ಮಿ ಇರಿದಳು. ನಡ್ರಿ ಬಾಬಾ ನಡ್ರಿ, ಒಳಗಾವಳೆ ಕಣ. ಶಿವಮಕ್ಕ, ಇಲ್ಲಿಗೆ ಊಟಕ್ಕೆ ಬಂದ್ಬಿಡು. ಅವ್ವ, ಏನಾರು ಅಡುಗೆ ಮಾಡ್ಸವ?
ಒಬ್ಬಿಟ್ಟು ಊಟನೇ ಮಾಡಿಸ್ತೀನಿ ಸುಮ್ಕಿಲ್ಲ, ಎಲ್ರಿಗೂ ಊಟ ಹಾಕ್ಬಿಡದ.
ಮುಖ ಮಾಡ್ಸು ಅಚ್ಚುಕಟ್ಟಾಗಿ. ಶಿವಮಕ್ಕ, ಅವ್ವ ಎಲ್ಲಾನು ಕರ್ಕೊಂಡು ಇಲ್ಲಿಗೆ ಬಂದ್ಬಿಡು, ಊಟ ಮಾಡ್ಕೊಂಡು ಹೋಗಿರಂತೆ.
ಸರಿ ಬಿಡು ಮಗ, ಬರ್ತೀವಿ. ಅಯ್ಯೋ, ನಿನ್ ಕರೆಯದೆಚ್ಚ ನಾವು ಬರೋದೆಚ್ಚಪ್ಪ. ಉಂಡಿರೋ ತಿಂದಿರೋ ಮನೆ ಯಾವತ್ತಾರು ಉಣ್ತೀವಿ ನಾವು, ಇವತ್ತೇ ಉಣ್ಬೇಕು ಅಂತ ಇದ್ದದ?
ಇಲ್ಲ ಇಲ್ಲ, ನಮ್ಮ ಬಾವ ಗೆದ್ದಿರಕ್ಕೆ ಇವತ್ತು ಹಬ್ಬ ಮಾಡ್ಬಿಡ್ತೀವಿ.
ಹೆಂಗೋ ಬಾ ಮಕ್ಳು ಹಿಂಗೆ ನೂರು ಕಾಲ ಚೆನ್ನಾಗಿರಪ್ಪ. ಎಲ್ಲರೂ ಆಡಿ ಚೂಡಿ ಆಡ್ತಾರೆ. ಯಾರು ತಾನೇ ಬಿಟ್ಕೊಡ್ತಿದ್ರು ನೀನು ಸಿಕ್ಕಿರೋ ಅವಕಾಶವ ಅವನ ಭಾವ ನಿಂತ್ಕೊಂಡು ಗೆಲ್ಲಿ ಅಂತ ಬೇರೆ ಬಿಟ್ಕೊಡ್ತೀರಪ್ಪ. ಬೇರೆಯಾಗಿದ್ರೆ ನಾನೇ ಗೆಲ್ತೀನಿ ಅನ್ನೋರು. ನೀನು ನಮ್ಮ ಭಾವ ಬದುಕಲಿ ಬಾಳ್ಲಿ ಅಂದ್ಬಿಟ್ಟು, ನಮ್ಮ ಭಾವನಿಗೊಂದು ಹೆಸರು ಬರಲಿ ಅಂದ್ಬಿಟ್ಟು ನಿಂತ್ಕೋ ಬಾವ ಅಂದ್ಬಿಟ್ಟು ಹೇಳಿದೀಯ. ಹೆಂಗೋ ದೇವ್ರು ಒಳ್ಳೇದು ಮಾಡ್ಲಿ ಕಣಪ್ಪ. ಸೋಮಪ್ಪನ ಒಳ್ಳೆ ಗುಣಕ್ಕೂ ಒಳ್ಳೇದೇ ಆಯಿತು. ನಾವೆಲ್ಲ ಸೋಮಪ್ಪನಿಗೆ ಹಾಕಿದ್ದು. ಜನಗಳೆಲ್ಲ ಅವ್ರಿಗೆ ಏನೋ ಅವ್ನಿಗೊಂದು ಐದು ಐದು ನಾಲ್ಕು ಓಟ್ ಬಿದ್ದಿರ್ಬೇಕು ಅಷ್ಟೇ. ಏನು ಹೊತ್ಕ ಮನೆಗಿದಾನಂತೆ ಗುಳ ಆಡ್ಕೊಂಡು ಮೇಕೆ ಎದ್ದಿರುವಂತೆ. ಇದೊಂದ್ಸತಿ ಗೆಲ್ತೀನಿ ಗೆಲ್ತೀನಿ ಅನ್ಕೊಂಡು ಭಾಳ ಓಡಾಡ್ತಿದ್ದ. ಈ ಸತಿ ಗೆದ್ದೆ ಗೆಲ್ತೀನಿ ಅನ್ಕೊಂಡು ಸೋತಿ ಸುಣ್ಣಾದ್ಮೇಲೆ ನಾಚ್ಕೊಂಡು ಮನೆಗಿರೋ ತವಿಂದ ಎದ್ದಿಲ್ವಂತೆ ಹಾಸಿಗೆ ಬಿಟ್ಟು. ಸರಿ ಕೂತ್ಕಮ್ಮ, ಕೂತ್ಕೊಳ್ಳಿ, ನಿಂತ ಕಡೆ ಮಾತಾಡ್ತಿರಲ್ಲ. ಕೂತ್ಕೋ ಶಿವಮ್ಮ, ಕೂತ್ಕೋ ಕೂತ್ಕೋ ಮಗ. ಹೋಗು, ಕಡಲೆ ಬೇಳೆ ಬೇಕಾಕು ಹೋಗು, ಒಂದೊಂದು ಮೂರು ಮೂರು ಸೇರ ಬೇಕಾಕು, ಒಬ್ಬಿಟ್ಟು ಮಾಡ್ಕೊಳ್ಳೋದ. ಹ್ಞೂ ಸರಿ ಅದೇ ಆಯ್ತು. ಹೆಂಗೋ ಅಕ್ಕ, ಆ ಭಗವಂತ ಕೈ ಹಿಡ್ದ ಕನಕ. ನನಗೆ ಬರೀ ಏತ್ನ್ಯಾಗ ಹೋಗಿತ್ತು ಕನಕೋ. ಎಲ್ಲಿ ಸೋತ್ಗೆತ್ಬಿಟ್ರೆ ಅಲ್ಲ, ಬಲವಂತ ಮಾಡಿ ನಿನ್ಸೋರು ನನ್ನ ಸೋಲ್ಸ್ಬಿಟ್ರಲ್ಲ ಅಂತ ಎಲ್ಲಿ ಸೋಮಪ್ಪ ಬೇಜಾರು ಮಾಡ್ಕೊಂಬಿಟ್ಟದ ಅಂದ್ಬಿಟ್ಟು ಒಸಿ ಎದ್ರಕಾಗ್ನಿಲ್ಲ ಕಣ್ ಶಿವಮ್ಮಕ್ಕ. ಅಯ್ಯೋ ಗೆದ್ದದೋ ಇಲ್ವೋ ಗೆದ್ದದೋ ಇಲ್ವೋ ಅನ್ಕೊಂಡು ಆ ಪಾಟಿ ಎದ್ರಿಕೆ ಆಗಿತ್ತು. ಸದ್ಯಕ್ಕೆ ಹೆಂಗೋ ಭಗವಂತ ಕೈ ಬಿಡ್ನಿಲ್ಲ ಕನಕ. ಅಲ್ಲ ಕನಕ, ದೇವ್ರು ಯಾಕೆ ಮೋಸ ಮಾಡೋದು? ಸರಿ, ನೀವೇ ಏನು ನೀವೇನು ಅನ್ಯಾಯ ಮೋಸ ಮಾಡಿದಿರಿ, ಯಾರಿಗನ್ಯಾಯ ಮೋಸ ಮಾಡಿದಿರಕ್ಕ? ಸುಮ್ಕಿರು, ಒಳ್ಳೇದಾಗೆ ಆಯ್ತದೆ ಕತೆ, ತಲೆಗೆಡ್ಸ್ಕೊಬೇಡ. ದೇವರು ಮೋಸ ಮಾಡಕ್ಕೆ ಸುಮ್ಕಿರಕ. ಇಲ್ಲೇ ಊಟ ಮಾಡುವೆ, ಅಡುಗೆ ಗಿಡಿಗೆ ಮಾಡಕ್ಕೆ ಹೋಗ್ಬೇಡ ಕನಕ. ಇಲ್ಲೇ ಮಾಡಿವ್ರಂತೆ. ನಿಮ್ಮ ಹೆಣ್ಣು ಕರ್ಕ ಬಾ, ಎಲ್ಲರೂ ಇಲ್ಲೇ ಬಂದ್ಬಿಡಿ, ಊಟ ಮಾಡಿವ್ರಿ. ಅಯ್ಯೋ, ಮಾಡ್ಕ ಊಟ ಮಾಡಕ್ಕ. ಅದಕ್ಕೆ ಶಿವಮ್ಮ, ಏನು ಕರ್ದಿಕ್ಬೇಕಲ್ಲ ಅಂತಂಗ ಅಡಿಗೆ ನೀನು? ಸರಿ ಬಿಡು. ಅಯ್ಯೋ, ನಮ್ಮಂತ ಬಡವ್ರ ಮನೆಗೆ ಬಂದಿರಕ ನೀವು. ಅಯ್ಯೋ ಅಯ್ಯೋ, ಕಾಲಿನ ಅರ್ಥ ಏನೇನೋ ಹೇಳ್ಬೇಡ, ಸುಮ್ ಕೂತ್ಕೋ. ಕರಿಲೇ ಮಾಡಿ ನಾಳೆಗೆ ಬರ್ತೀವಿ. ಆಯ್ತು ಬನ್ರಕ್ಕ. ಅಯ್ಯೋ, ನೀವು ಬರೋದೇ ನಾವು ಮಾಡಿಕ್ಕದೆಚ್ಚೋ. ಅಯ್ಯೋ, ನೀನು ಮಾಡ್ದಾರ ಸಿಕ್ಕಿಲ್ಲ ಕಣವ. ಎಷ್ಟು ಪ್ರೀತಿ ವಿಶ್ವಾಸದಿಂದ ಹಿಂಗೆ ಮಾತಾಡ್ತೀಯಲ್ಲ. ಕಷ್ಟ ಅಂದಿದ್ದು ಕೊಡ್ಬತ್ತೀಯೇ, ಸುಖ ಅಂದಿದ್ದು ಕೊಡ್ಬತ್ತೀಯೇ. ಹೆಂಗೋ ನೀನು ಅಷ್ಟು ಆಸೆ ಮಾಡ್ತಿಲ್ಲ, ಅಷ್ಟೇ ಸಾಕು. ನೀನು ಇಕ್ನೇ ಬೇಕಕ್ಕ, ನಿಮ್ಮನ್ನು ಉಣ್ಣೇ ಬೇಕ ನಾನು ಉಂಡ್ರು ಮಾತ್ರವೇ. ಸುಮ್ಮನಿರು, ಸುಮ್ಮನಂಗೆ ಅಂತಾಳೆ ಕಣ ನಮ್ಮ ಅಕ್ಕ. ಅಯ್ಯೋ, ಮಾತಾಡಿ ಬಿಡಕ್ಕ. ದೊಡ್ಡ ಬುಂಡಕ್ಕೊಂದು ಯಾವಾಗ ತಮಾಸೆ ಮಾತು ಅಂತ ಗೊತ್ತಿಲ್ವಾ? ನಾನು ಅವಕ್ಕೆಲ್ಲ ಬೇಜಾರು ಮಾಡ್ಕೊಳಕಿಲ್ಲ ಕಣಕ್ಕ. ಅವಕ್ಕ ಯಾವತ್ತುವೇ ಎದ್ ಮನ್ಸು, ಏನಾರು ಬಳ ಬಳ ಬೊಗಳ್ಬೋದವಳು. ಅವಳು ವರ್ಮ ಮಡಿಕೊಳಕಿಲ್ಲ, ಎದ್ ಮನ್ಸಿಂದ ಮಾತಾಡ್ತಾಳೆ. ಅಯ್ಯೋ ಸುಮ್ಕಿರ್ತಾಯಿ, ಯಾವ ವರ್ಮ ಮಡಿಕೊಂಡೆ ಅನ್ಲೇ, ಯಾರ ಮೇಲೆ ಹೊಟ್ಟೆ ಕಿಚ್ಪಟ್ಟೇನು? ಚೆನ್ನಾಗಿರ್ಬೇಕು ಇರೋ ಗಂಟ ಅಷ್ಟೇ ಕಣೋ ತಾಯಿ. ನಾವು ಇನ್ನೊಬ್ರು ನೋಡಿ ಅಸೂಯೆ ಪಡೋ ಜನಗಳು ಅಲ್ಲ, ಇನ್ನೊಬ್ರು ನೋಡಿ ಹೊಟ್ಟೆ ಉರಿ ಪಡೋರು ಅಲ್ಲ. ಬದುಕಿದ್ರೆ ಖುಷಿ ಪಡ್ತೀವಿ. ಅಲ್ಲೊಬ್ಬ ಅವನೆಲ್ಲ ಸೋತಿ ಸುಣ್ಣಾಗವನೆಲ್ಲ ಹುಸಿ ಹೊಟ್ಟೆ ಉರಿ ಮಾಡೋಣ ತಾಯಿ, ಹೊಸಿ ಕರ್ಬುಲ್ ಮಾಡೋಣ. ನನ್ನ ಮಗನಿಂದ ನನ್ನ ತಂಗಿಗೆ ನೆಮ್ಮದಿಲ್ಲ. ಈಗ ಅಷ್ಟು ಗೆಲ್ಲಕ್ಕೆ ಸುಲಭ ಬಿಟ್ಟು ಕೊಟ್ಬಿಟ್ಟವ. ಜನಕ್ಕೆ ಗೊತ್ತಿಲ್ವಾ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ? ಇಲ್ಲ ಗೆಲ್ಸೋರು ಅವನೇ. ಅವ್ನು ಯಾವ ರೀತಿಯಾಗಿದ್ದಿದ್ರೆ, ಅವ್ನು ಒಳ್ಳೆ ರೀತಿ ಇದ್ದಿದ್ರೆ ಗೆಲ್ಲಿಸ್ತಾನೆ ಇರ್ತಿದ್ರೆ. ನಿಜ ಕನಕ, ನಿನ್ನ ಮಾತು ನಿಜ. ನಮ್ಮಲ್ಲೇ ಇರೋದು ಒಳ್ಳೇದು ಕೆಟ್ಟದು ನಮ್ಮಲ್ಲೇ ಇರೋದು ಕನಕ. ಅದನ್ನ ಹೆಂಗೆ ಉಪಯೋಗಿಸ್ಕೊತೀವಿ ಅನ್ನೋದು ಭಾಳ ಮುಖ್ಯ. ದುರಂಕಾರದಲ್ಲಿ ತೀರ್ಬಿಟ್ರೆ ಸರಿ ಬಂದದ ಹೇಳ್ತೀಯ ನೀನು? ದುರಂಕಾರ ಅಂದಿಯೇ, ಬಹಳ ದುರಂಕಾರ ಕನಕ. ಏನು ಕಮ್ಮಿ ದುರಂಕಾರ ಅನ್ಕೋಬೇಡ, ಭಾಳ ಭಾಳ ದುರಂಕಾರ ಬೇಯ. ಅವ್ರ ಯೋಗ್ಯತೆಗೆ ಎಷ್ಟು ಬೆಂಕಿ ಏಕ. ಹೆಂಡ್ತಿ ಮಕ್ಕಳು ನೋಡಕ್ಕಾಯ್ತಲ್ಲ, ಗಂಡನ ಮಕ್ಕಳು ನೋಡಕ್ಕಾಯ್ತಲ್ಲ ಕನಕ. ಅವಳು ನೀರು ಹಿಡಿಯೋಕೆ ಬಂದ್ಲು ಬಾವಿ ತಕ್ಕೆ ನೀರು ಸೇದಕ್ಕೆ. ನಾನು ಕಂಡ್ರುವೆ ಕಾಂದದ್ರಂಗೆ ಅತ್ತಾಗಿತ್ತಾಗ ಅಡ್ಗೇನಾದ್ಲು. ನಾನು ಯಾಕೆ ಮೇಲೆ ಬಿದ್ದು ಮಾತಾಡ್ಸೋಣ? ಏನು ನಿನ್ಗೆ ಸೋತಾನ ಅಂತ ಕೇಳಕ್ಕದ? ಇನ್ನು ಕೇಳಿದ್ರೆ ಒಟ್ಟು ಇತ್ಕೆ ಕೇಳ್ತಾರೆ, ರೇಗ್ಸ ಕೇಳ್ತಾರೆ ಅಂತ ಅದು ಯಾಕೆ ಅನ್ಸ್ಕೊಂಡ್ಯಾಕ? ನಾನು ಏನು ಕೇಳಲಿಲ್ಲ ಕಣವ. ನಮ್ಮ ಅವ್ವ ಮಾತ್ರ ಸುಮ್ಮನಿರಕ್ಕಿಲ್ಲ ಅವಳು. ಅವಳು ಹೋಗಿ ನೋಡ್ಕೊ ಬಂದವಳೆ. ಅವನು ಮರಿಯಡ ಮನೆಗಿದ್ನಂತೆ, ದಬಾಕೊಂಡು ಉಣ್ಣಕ್ಕೆ ಒಯ್ದಿರುವಂತೆ. ಇವಳು ತಟ್ಟೆಗೆ ಮಾಡ್ಬಿಟ್ಟು ಎದಳು ಉಣ್ಣು ಎದಳು ಉಣ್ಣು ಅಂತ ಹಿಂಸೆ ಮಾಡ್ತಿಲ್ಲಂತೆ. ನಾನು ಅದನ್ನು ಸಾಯ ಹೊತ್ತಿಗೆ ಒಂದ್ಸತಿ ಗೆಲ್ಬೇಕು ಅಂತ ಇಷ್ಟ ಆಸೆ ಮಾಡ್ಕೊಂಡ್ರು ನಾನು ಜನಗಳು ಕೈ ಕೊಟ್ಬಿಟ್ರಲ್ಲ, ನಾನು ಏನು ಮಾಡಿದೆ ಅನ್ಕೊಂಡು ಹೊತ್ಕೊಂಡ್ ಮನೆಗಿದಾನಂತೆ, ಮೀ ಕೆದ್ದಿಲ್ವಂತೆ. ಹಂಗು ನಮ್ಮ ಅವ್ವ ಆಗಿದಾಯ್ತು ಹೋಗಿದಾಯ್ತು, ಇನ್ನು 5 ವರ್ಷಕ್ಕೆ ನಿಂತ್ಕೊಳ್ಳುವೆ, ಗೆಲ್ತೀಯಕ ಇನ್ನೊಂದ್ಸತಿಗೆ ಉಣ್ಣು ಎದ್ದಿ ಅಂತ ಅಂದ್ಲಂತೆ. ಇನ್ನೊಂದು ಸತಿ ಮಾತ್ರ ಬಿಡಕ್ಕಿಲ್ಲ, ಇದೊಂದು ಸತಿಗೆ ಆಯಿತು, ಇನ್ನೊಂದು ಸತಿಗೆ ನಾನೇ ಗೆಲ್ಲೋದು ಕಣಮ್ಮ ಅಂದ್ಬಿಟ್ಟು ಭ್ರಮೆ ಇದ್ದಾನಂತೆ. ವರ್ಷ ವರ್ಷಕ್ಕೂ ಸೋತಾಗ್ಲೂ 5 ವರ್ಷಕ್ಕೂ ಹಿಂಗೆ ಅಲ್ವಾ ಹೇಳ್ಕೊ ಬಂದಿರೋದವನು, ಈ ಬಾರಿ ನಂಗೆ ಅಂತ ಇದ್ದಾನಂತೆ. ಅದಕ್ಕೆ ನಾನು ಬೋದೆ, ಏನು ಮಾಡಕ್ಕೆ ಹೋಗಿದೆ, ನಿನಗೆ ಬುದ್ಧಿ ಇಲ್ವಾ ನಿನಗೆ? ನೋಡು ಬಂದ್ಬಿಟ್ಟು ನಮ್ಮನ್ನ ಆಡ್ಕೊಳಕ್ಕೆ ಬಂದಾರೆ ಅಂತ ಅನ್ಕೊಳಕ್ಕಿಲ್ವವ ಅಂತಂದೆ. ಆಡ್ಕೊಳಕ್ಕೆ ಕಲೆ ತಾಯಿ ಹೋಗಿದ್ದು ನಾನು ಅಂದ್ಬಿಟ್ಟು ನಮ್ಮವ್ವ ಅಂದ್ಲು. ಅವಳು ಎಲ್ಲಕ್ಕಿಂತ ಹೆಚ್ಚಲ್ಲ ನಮ್ಮವ್ವ. ಅದಕ್ಕೆ ಇನ್ನೊಂದು ದಿವಸ ಹೋಗ್ಬೇಡ, ಒಸಿ ಕಾವು ತಣ್ಣಗಾಗನ್ ಸುಮ್ಕಿರವ, ಅದು ಯಾಕೆ ಬೇಕು ಹಿಂಗೆ ಬಂದು ಹಿಂಗೆ ಆಡ್ಕೊತಾರೆ ಅಂತ ಅನ್ಸ್ಕೊಳ್ಳೋದು ಯಾಕೆ ನಮಗೆ, ಸುಮ್ಮನಿರು ಅಂದ್ಬಿಟ್ಟು ನಮ್ಮ ಅವ್ವನ ಬುದ್ಧಿ ಹೇಳ್ದೆ ಕಣಕ. ಎಲ್ಗೂ ಹೋಗಿಲ್ಲ ಇವತ್ತು? ಅಯ್ಯೋ, ಎಲ್ಲೂ ಹೋಗಿಲ್ಲ. ಅಯ್ಯೋ, ಇವತ್ತು ಫಲಿತಾಂಶ ಹೇಳ್ತಾರೆ ಅಂತಲ್ಲ. ಅಯ್ಯೋ, ಸೋಮಪ್ಪ ಗೆಲ್ತದೆ ಅಂತ ನಂಗೆ ಚೆನ್ನಾಗಿ ಗೊತ್ತಿತ್ತು. ಅವ್ನಿಗೆ ಯಾರಕ್ಕೆ ಹಾಕಾರು ಊಟ ಆವತ್ತೇ ಬತ್ತಿದ್ರು ಅವ್ನು ಅರ್ಜಿ ಹಾಕಿದ್ದಿಸ್ಲೆ, ಇವನೊಬ್ಬ ದೊಡ್ಡ ಮನುಷ್ಯ, ಇವ್ನು ಹಾಕೊಂಡು ಯಾರಿಗೆ ಯಾರು ಓಟ್ ಹಾಕರು ಗೆಲ್ಸೋರು ಇವನ್ನ, ಇವ್ನು ಬುದ್ಧಿಲ್ವಾ ಅಂತ ಬೈತಿದ್ರು. ಅದಕ್ಕೆ ಇವತ್ತು ಫಲಿತಾಂಶ ಅಂತ ಗೊತ್ತಾಯ್ತಲ್ಲ, ಸುಮ್ಮನಿದ್ದೆ, ಹೋಗ್ಲಿಲ್ಲ ಇವತ್ತು. ಸೋಮಪ್ಪ ಗೆಲ್ತದೆ ಅಂತ ಗೊತ್ತಲ್ಲ, ಖುಷಿ ಆಯ್ತು ನನಗೆ. ಪಾಪ ಒಳ್ಳೆ ಮನ್ಸ, ದೇವ್ರಂತ ಮನ್ಸ, ಗೆದ್ರೆ ಇಂಥವ್ರೇ ಒಂದು ಊರಿಗೆ ಒಳ್ಳೇದ್ನಾರು ಮಾಡ್ತಾರೆ ಅಂತ ಕಿತ್ತೊಂದು ನನ್ನ ಮಗ ಗೆದ್ದಿರ್ತಾನೆ, ಅವನು ಒಳ್ಳೇದು ಮಾಡ್ಕೊಳ್ಳೋ ಹೊರ್ತು ಜನದ ಒಳ್ಳೆಕ್ಕೆ ಏನು ಮಾಡ್ತಿದ್ದಿಲ್ಲ ಕಣಕ್ಕ ಮಾತ್ರ. ಅದಕ್ಕೆ ಹೋಗಕ್ಕೆ ಮನ್ಸು ಬರ್ಲಿಲ್ಲ ಇವತ್ತು. ಇವತ್ತು ಹೋಗಕ್ಕಿಲ್ಲ ಕಣಮ್ಮಿ ಅಂದ್ಬಿಟ್ಟು ಉಳ್ಕೊಂಡೆ ನಾನು. ಹೆಂಗೋ ಭಗವಂತ ಮೋಸ ಮಾಡಿಲ್ಲ ಕಣಕ್ಕ, ಒಳ್ಳೇದು ಮಾಡ್ದ. ಅಯ್ಯೋ ಅವ್ವ ನನ್ನ ತಂಗಿ ಬಿಸಿಲು ಹೋದ್ರೆ ನಾನು ಅಳ್ಳು ಬನ್ನಿ ತ ಕೂತ್ಕೊಳ್ಳಿ ಅಂತಾಳೆ, ನೀರು ಕೇಳೋರು ಮಜ್ಜಿಗೆ ಕೊಡ್ತಾಳೆ. ಯಾಕೆ ತಾಯಿ, ಯಾಕೆ ಯಾರಿಗನೇ ಮೋಸ ಮಾಡಿದಾಳು ನನ್ನ ತಂಗಿ? ಆ ಭಗವಂತ ಮೋಸ ಮಾಡ್ಬಿಡಕ್ಕೆ ಹೇಳಿ ನೀನೇ. ಇಲ್ಲಕ್ಕ ಸುಮ್ಕಿರಕ್ಕ, ಪಾಪ ಸುಮ್ಮನೆ ಹೇಳೋದಲ್ಲ, ಯಾರಿಗೂ ಅನ್ಯಾಯ ಮೋಸವ ಮಾಡಿಲ್ಲ ಅವಳು, ಸುಮ್ಮನೆ ಇಲ್ದೋದೆಲ್ಲ ಮಾತಾಡಕ್ಕದ ಪಾಪ. ಅವ ಅಕ್ಕ, ನಾವು ಅಕ್ಕ ಮಾಡೋ ದಾನ ಧರ್ಮದಿಂದನೇ ಇವತ್ತು ಮನೆ ಚೆನ್ನಾಗದೆ ಅಕ್ಕ, ಸುಮ್ಕಿರು, ಏನು ಆಯ್ಕಿಲ್ಲ ಕತೆ. ಎಲ್ಲ ಒಳ್ಳೇದಾಯ್ತದೆ. ಹೋಯ್ತೀನಿ ಕಣಕ್ಕ, ಮಾತಾಡ್ಸ್ಕೊಂಡು ಹೋಗೋದ ಸೋಮಪ್ಪನ ಅನ್ಕೊಂಡು ಬಂದೆ. ಅಯ್ಯೋ ಹೆಂಗ ಒಳ್ಳೇದಾಗಲಿ ಕಣವ. ಬರ್ತೀನಿ ಅಕ್ಕ, ಕೂತ್ಕೋ ಕೂತ್ಕೋ, ಎಲ್ಗೋದಿ ನೀನು? ನಡಿ ಒಬ್ಬಿಟ್ಟದ. ಅಯ್ಯೋ ಬರ್ತೀನಿ ಬರ್ತೀನಿ, ಮಾಡ್ತಿರಕ್ಕ ಬರ್ತೀನಿ. ನಮ್ಮ ಅವ್ವನಿಗೂ ಹೇಳ್ಬಿಟ್ಟು ಬರ್ತೀನಿ ಸುಮ್ಕಿರು, ಅಲ್ಲೇ ಊಟ ಮಾಡೋದ, ಒಲೆಗಿಲೆ ಕಸ್ಬೇಡ ಕಣಮ್ಮಿ ಅಂದ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ ಸುಮ್ಕಿರು. ಏ ಸುಮ್ ಕೂತ್ಕೋ, ಎಂತೆ ಓದಿ ನೀನು? ಹೋಗೋದು ಬೇಡ ಬಿಡೋದು ಬೇಡ, ನಡಿ ಒಸಿಯ, ನಾನು ಕಾಳು ಆಡ್ಸ್ಕೊತೀನಿ, ಒಸಿ ತಟ್ಕೊಡಿ ಒಬ್ಬಿಟ್ಟ ಬೇಯಿಸ್ಕೊತೀವಿ ಇರು. ಒಸಿ ಮನೆ ತಕ ಹೋಗ್ಬಿಟ್ಟು ಅಡುಗೆ ಗಿಡ್ಗೆ ಮಾಡಬೇಡ, ಒಲೆ ಕಸ್ಬೇಡ ಕಣವ. ಬತ್ತೀನಿ ಅಂದ್ಬಿಟ್ಟು ಹೋಗಿ ಹಿಂಗೆ ಹೇಳ್ಬಿಟ್ಟು ಹಿಂಗೆ ಬರ್ತೀನಿ. ಸರಿ ಅಕ್ಕ, ಬರ್ಗಿರ್ದಾನೆ ಉಳ್ಕೋಬೇಡ ಮಾತ್ರ ನೀನು. ಅರೆ ಒಬ್ಬಿಟ್ಟು ಮಾಡಕ್ ಬರ್ದ ಸಿಕ್ಕಿಲ್ಲ, ಊಟಕ್ಕಂತೂ ಬರ್ನೇಬೇಕು ನೀನು ಕನಕ. ಕೂತ್ಕೊಳತಾ ಇದೆ ಗಾಡಿ ನೀನು ಹೋಯ್ತೀನಿ ಹೋಯ್ತೀನಿ ಅಂತ ಹೆಂಗೋ ಕೆಲ್ಸಕ್ಕೆ ಹೋಗಿಲ್ವಲ್ಲ ಸುಮ್ಕಿರು, ಮಾತಾಡ್ಕೊಂಡು ಕತ್ತಾಡ್ಕೊಂಡು ಒಂಚೂರು ಒಬ್ಬಿಟ್ಟು ಮಾಡ್ಕೊಳ್ಳೋದಂದ್ರೆ ಹೆಂಗಂತೀಯ ನೋಡು. ಬರ್ತೀನಿ ಒಂಚೂರು ಹೇಳ್ಬಿಟ್ಟು ಬಂದ್ಬಿಡ್ತೀನಿ ಅಕ್ಕ. ಅವು ಅಡುಗೆ ಗಿಡ್ಗೆ ಮಾಡ್ಕೊಬಿಟ್ಟವು, ಅಲ್ಲಿಗೆ ಹೋಗದ ಬುಂಡಕ್ಕ ಮನೆಗೆ, ಅಲ್ಲೇ ಊಟ ಮಾಡೋಕ್ಕಾಯ್ತದೆ, ಒಲೆಗೆ ಕಸ್ಬೇಡಿ ಅಂದ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ ಸುಮ್ಕಿರು. ಸರಿ ಮತ್ತೆ ಹೋಗ್ಬಿಟ್ಟು ಬರೋಗಕ್ಕ, ಓಟ್ ಬರೋಗು, ಬರ್ತೀನಿ ಬರ್ತೀನಿ ಸುಮ್ಕಿರು. ಸರಿ ಬರೋಗಕ್ಕ, ಬರೋಗು ಬರೋಗು. ಪಾಪ ಅಯ್ಯೋ ಚಿಕ್ಕ ವಯಸ್ಸಿನ ಗಂಡನ್ ತಿನ್ಕೊಂಡು ಯಾವ ಪಾಡತ್ತಲ್ಲಿ ನೋಡಕ ಪಾಪ ಒಟ್ಟು ಉರಿತದೆ ಶಿವಮಕ್ಕ ನೋಡಿದ್ರೆ. ಅಯ್ಯೋ ಏನು ಮಾಡಿಯವ, ಏನು ಮಾಡಿಯೇ ಪಾಪ ಭಗವಂತ, ಏನು ಮಾಡೋಕ್ಕಾಗಿಲ್ಲ. ನಡಿಯತ್ತಾಗೆ ಬಿರ್ಬಿರ್ ತೈಲ ಒಂದಿಷ್ಟು ಮೈದಾ ಸಿಟ್ಟೆಲ್ಲ ಕಲ್ಸ್ಕೊತೀನಿ. ಕಾಳ್ಗಿಲ್ಲ ಆಡ್ಕೊಡೋಗು, ಅವಳ ಕೈಲಿ ಏನು ಆಡ್ಸಿ, ಅಯ್ಯೋ ಅವಳ ಕೈಲಿ ಏನು ಆಡ್ಸನಕ್ಕ ಪಾಪ ಬಕ್ಕೊಂಡು ಆಡ್ಸಕ್ಕದ, ನಾನು ಆಡ್ಸ್ಕೊತೀನಿ ಬಾ, ಇಬ್ರು ಸೇರ್ಕ ಮಾಡದ. ಬಂದ್ರು ಬರ್ಲಿ ಶಿವಮಕ್ಕ, ಎಲ್ಲಾರು ಊಟಕ್ಕೆ ಬರ್ತಾಳೆ ಪಾಪ, ಅವಳಿಗೂ ಅದು ಇದು ಅಂತ ಭಂಗ ಇರ್ತದೆ. ಬಾ ಸರಿ ನಡಿಯವ, ನಡಿ ನಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.